ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಭಾರತದ ಮೇಲೆ ಪಾಕಿಸ್ತಾನ ದಾಳಿ, ದಾಳಿಯ ನಂತರ ನಮ್ಮದು ಕೂಡ ಪ್ರತಿದಾಳಿ. ಸುಮಾರು ಅಟ್ ಪ್ರೆಸೆಂಟ್ ಇವಾಗಿರೋ ಸಿಚುವೇಶನ್ವರೆಗೂ ಕೂಡ ಅಲ್ಲಿ ಯುದ್ಧ ನಡೀತಾ ಇದೆ. ಅಂದರೆ ಫುಲ್ ಫ್ಲೆಡ್ಜೆಡ್ ಯುದ್ಧ ಸ್ಟಾರ್ಟ್ ಆಯಿತು ಅಂತ ಅಫಿಷಿಯಲಾಗಿ ಕರಿಬೋದೇನೋ. ನಾನು ಇವತ್ತು ಎರಡು ವಿಚಾರವನ್ನು ಮಾತಾಡಬೇಕು. ಆ ಎರಡು ವಿಚಾರಗಳನ್ನ ನಿಮಗೆ ಮಾತಾಡಲಿಕ್ಕೋಸ್ಕರನೇ ಈ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಒಂದು, ಇವತ್ತಿರುವಂತಹ ಪಾಕಿಸ್ತಾನದ ಸಿಚುವೇಶನ್ ಏನು ಅಂತ, ಇನ್ನೊಂದು ಪಾಕಿಸ್ತಾನದ ದಾಳಿ, ಪಾಕಿಸ್ತಾನ ಇಂಡಿಯಾ ಮಧ್ಯೆ ನಡೀತಾ ಇರೋದು ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಎಫೆಕ್ಟ್ ಏನು, ಕರ್ನಾಟಕ ರಾಜ್ಯ ಇದನ್ನು ತಡ್ಕೊಳ್ಳಿಕ್ಕೆ ತಗೊಳ್ತಾ ಇರುವಂತಹ ನಿರ್ಧಾರಗಳೇನು, ಕರ್ನಾಟಕ ರಾಜ್ಯ ಮಾಡಿದ ಮಾಡುತ್ತಿರುವ ಸರ್ಕಸ್ಗಳೇನು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಯಾವ ರೀತಿಯ ಚಾಲೆಂಜಸ್ ಇವೆ ಅನ್ನುವಂತಹ ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಸ್ಪಷ್ಟಪಡಿಸಲಿಕ್ಕೋಸ್ಕರ ನಾನು ಈ ವಿಡಿಯೋ ಮುಂದೆ ಬರ್ತಾ ಇದ್ದೇನೆ. ಆತ್ಮೀಯ ಮಿತ್ರರೇ, ನಿನ್ನೆ ರಾತ್ರಿ ಎಂಟರಿಂದ ಈ ಕ್ಷಣದವರೆಗೂ ಕೂಡ ಯುದ್ಧ ನಡೀತಾನೇ ಇದೆ. ದಾಳಿಗಳ ಮೇಲೆ ದಾಳಿಗಳು ನಮಗೂ ಬರ್ತಾ ಇದೆ, ನಾವು ಆ ಕಡೆಯಿಂದ ಕೊಡ್ತಾ ಇದ್ದೀವಿ. ಆದರೆ ಒಂದಂತೂ ಸ್ಪಷ್ಟ, ಪಾಕಿಸ್ತಾನ ಛಿದ್ರ ಛಿದ್ರವಾಗೋಗಿದೆ. ಪಾಕಿಸ್ತಾನದ ಹದಿನೆಂಟು ನಗರಗಳ ಮೇಲೆ ನಮ್ಮ ಭಾರತ ಸರ್ಕಾರದ, ಭಾರತ ಸೇನೆಯ ಒಂದಷ್ಟು ಕ್ಷಿಪಣಿಗಳಿರ್ಬೋದು, ಡ್ರೋನ್ಗಳಿರ್ಬೋದು, ಎಲ್ಲವನ್ನ ಬಿಟ್ಟು ಚಿಂದಿ ಉಡೀಸ್ ಮಾಡಾಗೋಗಿದೆ. ಎಸ್ಪೆಷಲಿ ಕರಾಚಿ ಒಂದು ಸೇಫ್ ಅಂತ ನಾವು ನಿನ್ನೆ ಹೇಳಿದ್ವಿ. ಕರಾಚಿ ಕೂಡ ಈಗ ಬ್ಲಾಸ್ಟ್ ಆಗೋಗಿದೆ, ಲಾಹೋರ್ ಕೂಡ ಬ್ಲಾಸ್ಟ್ ಆಗಿದೆ. ಮತ್ತು ನಮ್ಮ ಇಸ್ಲಾಮಾಬಾದ್ ಅಂತ ಏನು ಕರ್ಕೊಳ್ತಾ ಇದ್ರು, ನಮ್ಮ ಸೇನೆಯ ಮುಖ್ಯ ಪ್ಲೇಸ್ ಅದು, ಹೆಡ್ ಕ್ವಾರ್ಟರ್ ಅಂತ ಕರ್ಕೊಳ್ತಾ ಇದ್ದಂತಹ ಪಾಕಿಸ್ತಾನಕ್ಕೆ ಇಸ್ಲಾಮಾಬಾದ್ ಕೂಡ ನಿನ್ನೆ ಮಧ್ಯಾಹ್ನವೇ ದಾಳಿ ಆಗೋಗಿತ್ತು. ಅದರ ಹೆಡ್ ಕ್ವಾರ್ಟರ್ಸ್ ಕೂಡ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗಿತ್ತು. ಈಗ ಪ್ರೆಸೆಂಟ್ ಇರೋ ಸಿಚುಯೇಷನ್ ಪ್ರಕಾರ ಉಸಿರಾಡ್ಲಿಕ್ಕೂ ಕೂಡ ಪಾಕಿಸ್ತಾನ ಇನ್ನೊಬ್ರು ಪರ್ಮಿಷನ್ ತಗೋಬೇಕಾಗಿರುವಂಥ ಸ್ಥಿತಿಗೆ ಬಂದ್ಬಿಟ್ಟಿರೋದಂತೂ ಸತ್ಯ. ಇನ್ನು ಜಮ್ಮು ಸರ್ಕಾರ ಅಲ್ಲಿನ ಜನರನ್ನ ಬಂಕರ್ಗಳಿಗೆ ಕಳಿಸ್ಕೊಟ್ಟು ಶಿಫ್ಟ್ ಮಾಡಿ ಅವರ ಸೇಫ್ಟಿ ಪ್ರಕಾರವಾಗಿ ಕೆಲಸ ಮಾಡ್ತಾ ಇದೆ. ನಮ್ಮ ಭಾರತ ಸರ್ಕಾರ ಕೂಡ ಅಷ್ಟೇ ಪಾಸಿಟಿವ್ ಅಪ್ರೋಚ್ನಲ್ಲೇ ಕೆಲಸ ಮಾಡ್ತಾ ಇದೆ. ಈಗ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಭಾಳಷ್ಟು ಕಟ್ಟೆಚ್ಚರಗಳಿವೆ. ನಾನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ಪಾಕಿಸ್ತಾನದ ಸ್ಥಿತಿಯನ್ನು ಕೆಲವೊಂದಷ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ರೆ ಅರ್ಥ ಆಗ್ಬಿಡುತ್ತೆ ಅಂತ ಅನಿಸುತ್ತೆ. ಪಾಕಿಸ್ತಾನ ಈಗ ಮೂರು ಭಾಗ ಆಗೋಗಿದೆ. ಒಂದು ಬಲೂಚಿಸ್ತಾನ, ಇನ್ನೊಂದು ಕೈ ಖೈಬರ್ ಪಖ್ತೂನ್ಖ್ವಾ ಅನ್ನುವಂಥ ಒಂದು ಹೋರಾಟ ಮಾಡ್ಕೊಂಡಿದ್ದಾರೆ, ನಮಗೊಂದು ಸ್ವತಂತ್ರವಾದ ಕಂಟ್ರಿ ಕೊಡಿ ಅಂತೇಳಿ. ಇನ್ನು ಪಂಜಾಬ್, ಇವರು ಪಂಜಾಬ್ಗೆ ಅಂದರೆ ಇವತ್ತೇನು ಪಾಕಿಸ್ತಾನ ಪಂಜಾಬ್ ಅಂಟ್ಕೊಂಡಿದೆ, ಈ ಮೂರು ಕೂಡ ಈಗ ಪಾಕಿಸ್ತಾನದ ಆಪೋಸಿಟ್ ಇದ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ಬಲೂಚಿಸ್ತಾನ ಲಿಬರಲ್ ಆರ್ಮಿ ಅವರು ಏನು ಮಾಡಿದ್ರು, ಹದಿನೈದು ಪಾಕಿಸ್ತಾನ ಆರ್ಮಿಯನ್ನು ಸಾಯಿಸ್ಬಿಟ್ಟು ಕಳಿಸ್ಕೊಟ್ರು. ಅಂದರೆ ಒಂದು ರೇಂಜ್ಗೆ ಅವರು ಇಂಡಿಯಾಗೆ ಸಪೋರ್ಟ್ ಮಾಡ್ದಂಗೆ ಆಯಿತು. ಖೈಬರ್ ಪಖ್ತೂನ್ಖ್ವಾ ಪಂಜಾಬ್ ಅವ್ರನ್ನ ನಾವೇ ಎತ್ಕಟ್ಟಬೇಕು. ಎತ್ಕಟ್ಟಿ ಈ ಒಂದು ಮಾತಿದೆ ಗೊತ್ತಾ, ತೀನ್ ತುಕಡೆ ಪಾಕಿಸ್ತಾನ್ ಕಾ ಪಿ ಓ ಕೆ ಹಿಂದೂಸ್ತಾನ್ ಕಾ ಅನ್ನುವಂಥ ಒಂದು ಮಾತಿದೆ. ಆ ಮಾತಿನಂತೆ ನಾವು ಈ ಮಿಷನ್ನನ್ನು ಆನ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇದ್ದೀವಿ. ನಾವು ಮೂರು ಭಾಗಗಳಾಗಿ ಪಾಕಿಸ್ತಾನನ ಒಡೆದಾಕ್ಬಿಟ್ರೆ ಪಾಕಿಸ್ತಾನ ನಮ್ಮ ಪಾಲ್ಗಂತೂ ಸತ್ತೋದಂಗೆ ಆಗುತ್ತೆ. ಸೊ ಇದೊಂದು ಮಾಡಬೇಕಾಗುತ್ತೆ. ಇನ್ನು ಈಗ ಪಾಕಿಸ್ತಾನಗಿರುವಂತಹ ಆಪ್ಷನ್ ಏನು ಅಂತಂದರೆ, ಒಂದು ನಮ್ಮ ಹತ್ರ ಬಂದು ಸರೆಂಡರ್ ಆಗಬೇಕು, ದಯವಿಟ್ಟು ಬಿಟ್ಬಿಡಿ, ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮ ದೇಶ ನಿಮಗೆ ಬಿಟ್ಕೊಟ್ಬಿಡ್ತೀವಿ, ಅಖಂಡ ಭಾರತ ಅಂತ ನೀವೇನು ಕನ್ಸ್ಕೊಳ್ತಾ ಇದ್ದೀರಾ ಅದು ಇಟ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕು. ಇಲ್ವಾ ಶಾಂತಿ ಶಾಂತಿ ಅದೇ ಏನೋ ಅಂತಾರಲ್ಲ, ಅಮನ್ ಕಿ ಆಶಾ ಅಂತ ಹೇಳಕ್ಕೆ ಬರಬೇಕು. ಆದರೆ ನನ್ನ ಪ್ರಕಾರದಲ್ಲಿ ಈಗ ಯಾವ ಗಂಟಿಗೆ ಆಶಾನೂ ನೈಯೇ, ಓನ್ಲಿ ಆಶಾಕ ಫೈಟೇ ಅಂತ ಅಂದ್ಕೊಂಡು ಈಗ ನಿಮ್ಗೆ ಆಶಾ ಕಿರಣ ಈಗಿರೋದು ಫೈಟ್ ಒಂದೇನೆ, ಯುದ್ಧ ಒಂದೇನೆ ಅಂತ ನಮ್ಮ ದೇಶ ಹೇಳ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇನ್ನು ನಾವು ಅದೆಲ್ಲ ದಾಟ್ಕೊಂಡು ಬಂದ್ಬಿಟ್ಟಿದ್ದೀವಿ. ಇವರು ಅಕಸ್ಮಾತ್ ಅಪ್ಪಿ ತಪ್ಪಿ ಈಗ ಯುನೈಟೆಡ್ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರು ನಮ್ಮ ಪರವಾಗೇ ಇದೆ. ಉಗ್ರ ಚಟುವಟಿಕೆ ನಡೀತಾ ಇದೆ ಅಲ್ಲಿ ಅನ್ನುವಂಥದ್ದನ್ನು ಸ್ವತಃ ಯು ಎಸ್ ಎ ಅದನ್ನು ಒಪ್ಕೊಂಡಿದೆ. ಉಗ್ರ ದಾಳಿ ಮಾಡ್ತದೆ ಅಂದರೆ ಈ ಪ್ರಪಂಚದಲ್ಲಿ ಯಾವ್ದಾರ ಒಂದು ಕಿತ್ತೋದ ದೇಶ ಉಗ್ರ ಚಟುವಟಿಕೆಗಳಿರುತ್ತೆ ಅಂತಂದರೆ ಅದು ಪಾಕಿಸ್ತಾನ್ ಮಾತ್ರ ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಇನ್ನು ಫಿಕ್ಸ್ ಆಗೋಗಿ ಪಾಕಿಸ್ತಾನ ಹೊಡೆಯೋದಂತೂ guarantee. Our army is always great. ನಾನು ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದರೆ, ನಮ್ಮ ದೇಶದಲ್ಲಿ ಕಮಾಂಡರ್ ಒಂದು ಮಾತನ್ನು ಕೊಟ್ಟರು ಅಂತಂದರೆ ಆರ್ಮಿ ಅದನ್ನು ಚಾಚೂ ತಪ್ಪದೆ ಪಾಲಿಸುತ್ತೆ. ಕಮಾಂಡರ್ ಹೇಳಿದ್ದೆ ವೇದವಾಕ್ಯ ಅಂತ ಪಾಲಿಸುತ್ತೆ. ಆಮೇಲೆ ಆರ್ಮಿ ಚೀಫ್ಗಳೇ ಈ ಕೆಲಸ ಮಾಡಪ್ಪ ಅಂತಂದರೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಕಮಾಂಡರ್ಗಳು ನಮ್ಮ ಆರ್ಮಿ ಕೆಲಸ ಮಾಡುತ್ತೆ. ಆದರೆ ಪಾಕಿಸ್ತಾನ ಹಂಗೆ ಕೆಲಸ ಮಾಡಲ್ಲ. ಪಾಕಿಸ್ತಾನ ನೀವು ಅಬ್ಸರ್ವ್ ಮಾಡಿ, ಯಾರೋ ಒಬ್ರು ಮೊನ್ನೆ ಮಾತಾಡ್ತಾ ಹೇಳ್ತಾ ಇದ್ರು, ಎಲ್ಲ ದೇಶಕ್ಕೊಂದು ಆರ್ಮಿ ಇರುತ್ತೆ, ಆದರೆ ಈ ದೇಶಕ್ಕೆ ಒಂದು ಆರ್ಮಿ ಇದೆ. ಅಂದರೆ ಈ ದೇಶವನ್ನು ರಾಜಪ್ರಭುತ್ವ ಅಲ್ಲ, ಇದು ಆರ್ಮಿ ಪ್ರಭುತ್ವದ ದೇಶ ಅಂತಲೂ ಕರಿಬೋದು. ಆರ್ಮಿಗಳು ಯಾವ ಪ್ರೈಮ್ ಮಿನಿಸ್ಟರ್ ಮಾತು ಕೇಳಲ್ಲ, ಪ್ರೆಸಿಡೆಂಟ್ ಮಾತು ಕೇಳಲ್ಲ. ಒಂದಂತೂ ಕ್ಲಿಯರು, ಈ ನವಾಜ್ ಶರೀಫ್ನಂತೂ ಎತ್ತಾಕೊಂಬರ್ತಾರೆ, ಮಾಡ್ದು ಉಡೀಸ್ ಮಾಡಿ ಭಾರತದ ಸೇನೆ ಎತ್ಕೊಂಡ್ ಬರ್ತದೆ ಇಲ್ಲಿಗೆ. ಅಲ್ಲಿ ಪ್ರಧಾನಿ ಅನ್ಸ್ಕೊಂಡು ಅವ್ನು ಏನಿದ್ದಾನೆ ಅವನು ಕೋತಿ ನನ್ನ ಮಗನ ಬೆನ್ಮೂಳೆ ಮುರಿತಾರೆ ಅನ್ನೋದಂತೂ ಗ್ಯಾರಂಟಿ. ಆಮೇಲೆ ಹಾಂ ಇದನ್ನ ನಾನು ಹೇಳ್ತದೆ ನೋಡಿ, ನಮ್ಮ ಪಾಕಿಸ್ತಾನದ ಆರ್ಮಿಯ ಸ್ಥಿತಿ ಹೆಂಗಿರುತ್ತೆ ಅಂತಂದರೆ ಭಾಳಷ್ಟು ನಾಚಿಕೆಗೇಡು. ಅವ್ರು ಅವ್ರು ಮಾಡೋದು ಎರಡೇ ಕೆಲಸ. ಒಂದು, ಜನರ ಹತ್ರ ಒಡಸ್ಕ ಸಾಯ್ತಾರೆ, ಅತಿ ಅತಿರೇಕ ಮಾಡ್ತಾರೆ, ಜನರ ಹತ್ರ ಒಡಸ್ಕೊಂಡು ಸಾಯ್ತಾರೆ. ಈಗ ಇದ್ದವ್ನು ಮುಂಚೆ ಯಾರೋ ಇದ್ದಲ್ಲ ಹಸೀಮ್ ಮುನೀರ್, ಅವನ್ನ ಈಗ ಆಲ್ರೆಡಿ ಜೈಲ್ಗೆ ಹಾಕಿದ್ದಾರೆ ಅನ್ನುವಂಥ ವಿಚಾರಗಳು ಬರ್ತಾ ಇದೆ. ಏನಕ್ಕೆ ಜೈಲ್ಗೆ ಹಾಕಿದ್ದಾರೆ ಅಂತಂದರೆ ಭಾರತದ ವಿರುದ್ಧ ದಾಳಿಗಳನ್ನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಆರ್ಮಿಯನ್ನು ಸರಿಯಾಗಿ ತಯಾರಿ ಮಾಡಿ ಇಟ್ಟಿರಲಿಲ್ಲ ಅನ್ನುವಂಥ ಒಂದಷ್ಟು ಆರೋಪಗಳು. ಮತ್ತು ವಿಫಲರಾದ ಹಂಡ್ರೆಡ್ ಪರ್ಸೆಂಟ್ ಬಿಡಿ, ಭಾರತ ದೇಶನ ಎದುರಾಕೊಳ್ಳೋಕೆ ಅದಾಗುತ್ತಾ, ಅದು ಬೇರೆ ವಿಷಯ ಬಿಡಿ. ಅದನ್ನೆಲ್ಲ ಮಾತಾಡ್ತಾ ಹೋಯ್ತು ಅಂದರೆ ಇನ್ನೊಂದಿರುತ್ತೆ. ಆ ವಿಚಾರದಲ್ಲಿ ಈಗ ಅಟ್ ಪ್ರೆಸೆಂಟ್ ಇರೋ ಸಿಚುವೇಶನ್ಗೆ ಅವನ್ನ ಜೈಲಿಗೆ ಹಾಕಿದ್ದಾರೆ ಆಸಿಮ್ ಮುನೀರ್ನ. ಇನ್ನು ನವಾಜ್ನ ಎತ್ತಾಕ ಬರ್ತಾರೆ. ಈಗ ಅಲ್ಲಿ ಒಳಗಡೆ ಒಂದು ಆಂತರಿಕ ಕಲಹ ಬೇರೆ ಪಾಕಿಸ್ತಾನ ಒಳಗಡೆ. ಅವ್ನು ಯಾರೋ ಇದನ್ನೆಲ್ಲ ಇಮ್ರಾನ್ ಖಾನ್ ಅವನ್ನ ಬಿಡುಗಡೆ ಮಾಡಿ ಅಂತ ಅವನ ಅಭಿಮಾನಿಗಳಲ್ಲಿ ಪ್ರತಿಭಟನೆ. ತಿನ್ನಕ್ಕೆ ಅನ್ನ ಇಲ್ಲ ನನ್ನ ಮಕ್ಕಳ ನಿಮಗೆ, ಅವನು ಯಾರನ್ನೋ ಬಿಡಿ ಅಂತ ಗಲಾಟೆ ಅಂತೆ. ಈ ಪಾಕಿಸ್ತಾನದು ಆರ್ಮಿಗಳ ಕತೆ ಏನು ಅಂತಂದರೆ, ಒಂದು ಜನರ ಹತ್ರ ಹೊಡ್ಸ್ಕೊ ಸಾಯ್ತಾರೆ, ಇಲ್ಲ ಜೈಲ್ಗೆ ಹೋಗ್ತಾರೆ, ಇಲ್ಲ ಅಂತಂದರೆ ಶಿಸ್ತಾಗಿ ಲಂಡನ್ಗೆ ಹೋಗಿ ಸೆಟ್ಲಾಗೋಗ್ತಾರೆ. ಇವ್ರಿಗೆಲ್ಲ ಅದೇನೋ ಅಂತಾರಲ್ಲ, ಈ ಸೇಫ್ಟಿ ತಾಣಗಳದು ಲಂಡನ್ನು. ಇಲ್ಲೆಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಳ್ಳೋದು, ಜನರಿಗೆ ಮಂಕು ಬೂದಿ ಎರಚೋದು, ಸೀದಾ ಹಾರ್ಕೊಂಡೋಗಿ ಲಂಡನಲ್ಲಿ ಸೆಟ್ಲ್ ಆಗೋದು, ಇದು ಇವ್ರ ಕೆಲಸ. ಈಗ ಪಾಕಿಸ್ತಾನಕ್ಕೆ ಸದ್ಯಕ್ಕಿರುವಂತಹ ಪರಿಸ್ಥಿತಿ ಪ್ರಕಾರ ಯು ಎಸ್ ಎ ಕೂಡ ಕೈ ಕೊಟ್ಟಿದೆ. ಯು ಎಸ್ ಎ ನಮ್ಮ ಪರವಾಗಿ ಬರ್ಬೋದು, ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಯು ಎಸ್ ಎ ಬಹುತೇಕ ಅವ್ರ ಪಾಲಾಗಿತ್ತು, ಅಂದರೆ ಅವ್ರಿಗೆ ಸಪೋರ್ಟನ್ನು ಮಾಡಿತ್ತು. ಈ ಸತಿಯೂ ಹಂಗೆ ಆಗುತ್ತೆ, ಮ್ಯಾಜಿಕ್ ಆಗಿಬಿಡುತ್ತೆ, ಡೊನಾಲ್ಡ್ ಟ್ರಂಪ್ ನಮಗೊಂದು ಘೋಷಣೆಯನ್ನು ಮಾಡ್ತಾರೆ ಅಂತ. ಆದರೆ ಯು ಎಸ್ ಎಯ security adviser clean and clear ಆಗಿ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ, ನಾವು ಸಂಪೂರ್ಣವಾಗಿ ಭಾರತದೊಟ್ಟಿಗೆ ಇದ್ದೇವೆ, ಪಾಕಿಸ್ತಾನ ಉಗ್ರ ಕೃತ್ಯಗಳನ್ನ ನಾವು ಖಂಡಿಸ್ತೀವಿ ಅಂತ ಇದೇ ಶಬ್ದಗಳಲ್ಲಿ ಯೂಸ್ ಮಾಡಿದ್ದಾರೆ. ಪಾಕಿಸ್ತಾನ ಉಗ್ರ ಕೃತ್ಯಗಳನ್ನ ಖಂಡಿಸ್ತೀವಿ, ನಮ್ಮ ನಾವು ಸಂಪೂರ್ಣವಾಗಿ ಭಾರತಕ್ಕೆ ಬೆಂಬಲ ಕೊಡ್ತೀವಿ ನೋಡಿ, ಆದರೆ ಶಾಂತಿಯುತವಾಗಿ ಏನಾದ್ರು ಬಗೆಹರಿಸ್ಕೊಳ್ಳೋಕ್ಕಾಗುತ್ತೆ, ಟ್ರೈ ಮಾಡಿ ಅನ್ನುವಂಥ ವಿಚಾರ. ಆದರೆ ಇಂಡಿಯನ್ ಸ್ಟ್ಯಾಂಡ್ ಕೂಡ ಪ್ರತಿ ದೇಶಗಳಿಗೆ ಕ್ಲಿಯರ್ ಆಗಿ ಹೇಳಿದೆ, ಈ ಸರ್ತಿ ನೋ ಕಾಂಪ್ರಮೈಸ್ ಇನ್ ಎನಿಥಿಂಗ್, ನಾವು ಹೊಡಿಬೇಕು ಅಂತ ಡಿಸೈಡ್ ಆಗಿದ್ದೀವಿ, ಹೊಡೆದೇ ಹೊಡಿತೀವಿ, ನಾವು ಯಾವುದೇ ಕಾರಣಕ್ಕೂ ಶಾಂತಿ ಮಂತ್ರವನ್ನು ಹೇಳ್ಕೊಂಡು ಕೂರಕ್ಕಾಗಲ್ಲ. ಭಾರತ ಇನ್ನೊಂದು ಮಾತನ್ನು ಹೇಳಿದೆ, ಪಾಕಿಸ್ತಾನದ ಪ್ರತಿ ಗಲ್ಲಿ ಗಲ್ಲಿಯೊಳಗೆ ಒಬ್ಬೊಬ್ಬ ಉಗ್ರ ಇದ್ದಾನೆ, ಪ್ರತಿ ಗಲ್ಲಿ ಗಲ್ಲಿಯೊಳಗೆ ಒಬ್ಬೊಬ್ಬ ಉಗ್ರ ಇದ್ದಾನೆ, ಈ ವಿಚಾರಕ್ಕಾದರೂ ನಾವು ಹೊಡಿಲೇಬೇಕು. ಇವತ್ತೇನಾದರೂ ಅಪ್ಪಿ ತಪ್ಪಿ ಒಂದು ಆ ಬಿಟ್ಬಿಟ್ರೆ ಇವ್ರನ್ನ ನಾಳೆಗೆ ಇವರು ತಲೆ ಮೇಲೆ ಹತ್ತು ಕೂತ್ಕೊಳ್ಳುವಂಥ ಪ್ರಯತ್ನಗಳಾಗ್ತವೆ. ಇನ್ನು ಚೈನಾ ಕೂಡ ಸ್ಲೈಟಾಗಿ ಹೊರಗಡೆ ಹೋಗಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ನಿನ್ನೆ ಅವರ ಏನೊಂದು ಕ್ಷಿಪಣಿ ದಾಳಿ ಆಯಿತು, ಅವ್ರದ್ದೊಂದು ಏರ್ಕ್ರಾಫ್ಟನ್ನು ನಾವು ದಾಳಿ ಮಾಡಿದ್ವಿ ನಾವು ದಾಳಿ ಮಾಡಿದ್ವಿ ಅದು ಒಂದು ರೀತಿಯ ಅವಮಾನಕ್ಕೆ ಕೂಡ ಈಡಾಗಿದ್ದಾರೆ. ಇದು ತುಂಬ ಚಿಕ್ಕ ವಿಷಯ, ಇದಕ್ಕೆಲ್ಲ ಅವಮಾನಕ್ಕೆ ಈಡಾಗೋಗಿ ಬಿಟ್ಬಿಡ್ತಾರ ಅಂತೆಲ್ಲ ಅನ್ಕೋಬೇಡಿ. ಚೀನಾ ಜಾಗತಿಕ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ಮಾಡಬೇಕು ಅನ್ನುವಂತಹ ಕನಸನ್ನು ಇಟ್ಕೊಂಡಂತಹ ಒಂದು ದೇಶ, ಟೆಕ್ನಾಲಜಿಯಲ್ಲಿ ಭಾಳ ಮುಂದಿದೆ ಅನ್ನುವಂತಹ ದೇಶ. ಆದರೆ ಅಪ್ಪಿ ತಪ್ಪಿ ಈ ಚಿಲ್ಲರೆಗಳ ಸವಾಸ ಮಾಡ್ಕೊಂಡು ನಾನು ಸಿಗಾಕೊಬಿಟ್ರೆ ನನ್ನ ಮರ್ಯಾದೆ ಒಟ್ಟಾಗುತ್ತೆ ಅನ್ನುವಂಥ ಭಯ ಕೂಡ ಅವರಿಗಿದೆ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ ರಾಜ್ಯದಲ್ಲಿ ಹೈ ಅಲರ್ಟ್, ದೇಶಾದ್ಯಂತ ಕಟ್ಟೆಚ್ಚರ. ಈಗ ಕರ್ನಾಟಕ ಪೊಲೀಸ್ ಕೂಡ ಯೋಧನ ರೀತಿಯ ಕೆಲಸ ಮಾಡಬೇಕಾದಂತಹ ಸ್ಥಿತಿಗೆ ಬಂದು ತಲುಪಿದೆ. ಯಾಕೆ ಅಂತಂದರೆ ಎಲ್ಲ ಗಡಿಗಳು, ಡ್ಯಾಮ್ಗಳು, ಏರ್ಪೋರ್ಟ್ಗಳು ಇದೆಲ್ಲವನ್ನೂ ಕೂಡ ಕಟ್ಟೆಚ್ಚರವನ್ನು ವಹಿಸಿ ಕಣ್ಗಾವಲನ್ನು ಹಾಕಿ ಕಾಪಾಡಿದ್ದಾರೆ. ಈಗ ಏರ್ಪೋರ್ಟ್ ಎಲ್ಲ ಕಡೆ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಗಡಿ ಪ್ರದೇಶ, ಕಾಡು ಪ್ರದೇಶ, ಡ್ಯಾಮ್ಗಳನ್ನೆಲ್ಲ ಕೂಡ ತಪಾಸಣೆಯನ್ನು ಮಾಡಿ ಪಾಕ್ನಿಂದ ದಾಳಿ ಕರ್ನಾಟಕಕ್ಕೂ ಆಗಬಹುದು ಅನ್ನುವಂತಹ ಕಾರಣಕ್ಕೆ ಹಲವು ಸ್ಥಳಗಳಲ್ಲಿ ಭದ್ರತೆಗಳನ್ನು ಹೆಚ್ಚಿಸಿದ್ದಾರೆ. ಸ್ಪೆಷಲಿ ಡ್ಯಾಮ್ಗಳ ಮೇಲೆ ಕಟ್ಟೆಚ್ಚರವನ್ನು ವಹಿಸ್ತಾರೆ. ಆಲಮಟ್ಟಿ ಡ್ಯಾಮ್ಗೆ ಆಲಮಟ್ಟಿ ಡ್ಯಾಮ್ಗೆ ಶಸ್ತ್ರಾಸ್ತ್ರ ಸಹಿತ ಎಪ್ಪತ್ತಾರು ಕೆ ಎಸ್ ಐ ಎಫ್ ಸಿಬ್ಬಂದಿಗಳನ್ನ ನಿಯೋಜಿಸಲಾಗಿದೆ. ಡ್ಯಾಮ್ ಗೇಟ್ಗಳನ್ನು ತಪಾಸಣೆ ಮಾಡಿ ಒಳಗಡೆ ಕಳಿಸ್ತಾ ಇದ್ದಾರೆ. ಬೋಟ್ ಮೂಲಕ ಬ್ಯಾಕ್ ವಾಟರ್ಸ್ನಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಮತ್ತು ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಆರ್ ಎಸ್, ನಾವೇನು ಕೆ ಆರ್ ಎಸ್ಗೆ ಹೋಗ್ತೀವಿ, ಅಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನು ನೀಡಿ sub inspector A S I ಸೇರಿ ಐವತ್ತಾರು ಮಂದಿಯನ್ನು ಭದ್ರತೆಗೆ ನಿಯೋಜಿಸಿದ್ದಾರೆ. ಇದ್ರ ಜೊತೆಗೆ ಯಾದಗಿರಿ ಜಿಲ್ಲೆಯ ನಾರಾಯಣಪುರದ ಬಸವ ಬಸವಸಾಗರ ಡ್ಯಾಮ್ಗೂ ಕೂಡ ಬಿಗಿ ಬಂದೋಬಸ್ತು. ಒಂದು ಗೇಟ್ ಬಳಿ ಓರ್ವ ಪಿ ಎಸ್ ಐ, ಒಂಬತ್ತು ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಹಾಸನದ ಗೊರೂರು ಸಮೀಪದ ಹೇಮಾವತಿ ಡ್ಯಾಮ್ಗೂ ಕೂಡ ಏರ್ ಸ್ಟ್ರೈಕ್, ಡ್ರೋನ್ ಅಟ್ಯಾಕ್ಗಳನ್ನ ತಡೆದುಕೊಳ್ಳುವ ಡಿ ಎಸ್ ಜಿಗಳಿಂದ ಡೆಮೋಗಳನ್ನ ಪಡ್ಕೊಂಡಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ ಕೂಡ ಸಿ I S F ಭದ್ರತೆಯಿಂದ ಬೆಂಗಳೂರು ಕೂಡ ಇವರಿಗೆ ಹಾಟ್ ಸ್ಪಾಟ್. ಯಾಕೆಂತಂದರೆ ಇದೆಲ್ಲದ್ರ ಬಗ್ಗೆ ಜಿ ಪರಮೇಶ್ವರ್ ಅವರು ಕೂಡ ಒಂದು ಸಣ್ಣ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ, ನಾವು ಯಾಕೆ ಪೊಲೀಸ್ ಅಫೀಷಿಯಲ್ಸನ್ನು ಡೆಪ್ಲಾಯ್ ಮಾಡಿದ್ದೀವಿ ಅಂತ. ಈಗ ಕರ್ನಾಟಕ ಅಲ್ಲಿಂದ ಇಲ್ಲಿ ಇಷ್ಟು ದೂರ ಇದೆ, ಹೆಂಗೆ ಬರೋಕ್ಕೆ ಸಾಧ್ಯ ಅಂತೆಲ್ಲ ಅನ್ಕೋಬೇಡಿ. ನಾನು ಹಂಗಂತೇಳಿ ಇದನ್ನು ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇಲ್ಲ, ಬರುವ ಸಾಧ್ಯತೆಗಳು ಇವೆ. ಅದಕ್ಕೋಸ್ಕರವೇ ಈ ಎಲ್ಲ ಕಟ್ಟೆಚ್ಚರಗಳನ್ನ ನಮ್ಮ ಆರ್ಮಿ ಕ್ಲಿಯರ್ ಆಗಿದೆ. ನಮ್ಮ ಆರ್ಮಿ ಇದನ್ನು ಹೊಡಿಬೇಕು ಅಂತ ಡಿಸೈಡ್ ಆಗಿದ್ದಾರೆ, ಹೊಡೆದೇ ಹೊಡಿತಾರೆ. ಆದರೆ ಈ ಒಂದೆಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಡ್ಯಾಮ್ಗಳು ಇವ್ರ ಟಾರ್ಗೆಟ್ ಯಾಕೆ ಆಗ್ಬೋದು? ನಮಗೆ ಮೇಯ್ನ್ ಸೋರ್ಸ್ ಆಫ್ ಇದು ನೋಡಿರಿ, ಮನುಷ್ಯನಿಗೆ ಬದುಕಬೇಕಾಗಿರೋದೇನು? ನೀರು, ಗಾಳಿ, ಬೆಳಕು, ಊಟ. ಮೇಯ್ನ್ ಆಗಿರೋಂಥ ನೀರನ್ನು ಹೊಡೆದಾಕಿದ್ರೆ ರೈತನ ಕಷ್ಟ ಏನಾಗ್ಬೋದು, ಕುಡಿಯೋಕ್ಕೆ ವ್ಯವಸ್ಥೆ ಏನಾಗ್ಬೋದು, ಅಲ್ಲಿರುವಂತಹ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಪ್ರವಾಹಗಳಾಗ್ಬೋದು. ಈ ಎಲ್ಲ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡಂತಹ ಪಾಕಿಸ್ತಾನ ಈ ಒಂದು ಕಚಡ ಕೆಲಸಕ್ಕೂ ಕೈ ಹಾಕಿದೆ ಅಂತಲೂ ಕೂಡ ಹೇಳ್ಬೋದು. ಈಗ ಒಂದು ಕ್ಲಿಯರ್ ಆಗಿದೆ, ನಮ್ಮ ದೇಶದ ತಂಟೆಗೆ ಬಂದರೆ ಏನು ಮಾಡ್ತೀವಿ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ದೇಶದ ವಿಚಾರಕ್ಕೆ ಇನ್ನೊಂದು ಸತಿ ಬರಬೇಡಿ ಅಂತ ಕೂಡ ಕ್ಲಿಯರಾಗಿ ಹೇಳಿದ್ದೀವಿ. ನಮ್ಮ ರಾಜ್ಯದಲ್ಲಿ ಹೈ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, any department who come under India completely against Pakistan. Pakistan ಅನ್ನುವಂತಹ ಒಂದು ಡಾಟನ್ನು ತೆಗೆದಾಕಬೇಕು ಅಂತ ಕ್ಲಿಯರ್ ಆಗಿದೆ. ನಾವಂತೂ ಕಾತುರದಿಂದ ಕಾಯ್ತಾ ಇದ್ದೇವೆ ಪಾಕಿಸ್ತಾನ್ ಯಾವಾಗ ಮುಗಿಯುತ್ತೆ ಅಂತ. ನಾನು ನಿನ್ನೆ ರಾತ್ರಿನೇ ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ಬೆಳಗ್ಗೆಗೆ ಪಾಕಿಸ್ತಾನ ಎದ್ದೇಳಲ್ವೇನೋ ಅಂತ. ನಮಗೂ ಟೈಮ್ ಬರುತ್ತೆ, ಹೊಡೆಯೋ ಟೈಮ್ ಹೊಡಿತೀವಿ, ಹೊಡೆಯೋ ಟೈಮ್ ಸರಿಯಾಗಿ ಹೊಡಿತೀವಿ, ಆ ಎದ್ದೇಳೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿಮಗೂ ಬರುತ್ತೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.